ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಪೂಜ್ಯದ್ವಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಮುಖ್ಯ ಅತಿಥಿಗಳೇ ಮತ್ತು ಈ ದಿನ ಲೋಕಾರ್ಪಣೆಗೊಳ್ಳುವಂಥ ಕೃತಿಗಳ ಲೇಖಕರೇ, ಬಹಳ ಮುಖ್ಯವಾಗಿ ಸಭಾಸದರೇ, ಬಹುಶಃ ಮಾನವ ಜನಾಂಗ ಸುಸಂಸ್ಕೃತವಾಗಿ ಬದುಕಬೇಕು, ಬಾಳಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ನೀತಿ ಸಂಹಿತೆಯನ್ನೇನಾದರೂ ರೂಪಿಸಬೇಕು ಅಂತ ಯೋಚನೆ ಮಾಡಿ ಈ ಜಗತ್ತಿನಲ್ಲಿ ಯಾರೆಲ್ಲ ಬುದ್ಧಿವಂತರಿದ್ದಾರೆ, ಯಾರೆಲ್ಲ ತಜ್ಞರಿದ್ದಾರೆ, ಯಾರೆಲ್ಲ ಪ್ರಾವೀಣ್ಯತೆಯನ್ನು ಪಡೆದಿದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ಒಂದು ಕಡೆ ಸೇರಿಸಿ ಇದೊಂದು ನೀತಿ ಸಂಹಿತೆಯನ್ನು ರೂಪಿಸ್ರಪ್ಪ ಅಂತ ಹೇಳಿದರೆ ಬಹುಶಃ ಅವರು ಸೋಲ್ತಾರೆ ಮತ್ತು ಒಂದೇ ಮಾತಿನಲ್ಲಿ ಹೇಳ್ತಾರೆ, ಮತ್ತ್ಯಾಕೆ ನಮಗೆ ಅಷ್ಟೊಂದು ಕಷ್ಟವನ್ನು ವಹಿಸ್ತೀರಿ, ಈಗಾಗಲೇ ಇದ್ದಾವಲ್ಲ ಸ್ವಾಮಿ ಅಂತ. ಯಾವುದು ಹಾಗೆ ಇಡೀ ಜಗತ್ತಿನ ಮನುಕುಲವೆಲ್ಲ ಪಾಲಿಸುವಂಥ ನೀತಿ ಸಂಹಿತೆ ಅಂತ ಹೇಳಿದ್ರೆ ನಿಸ್ಸಂಶಯವಾಗಿ ಹೇಳ್ಬೋದು ಅದು 12ನೇ ಶತಮಾನದ ವಚನಗಳು ಅಂಥೇಳಿ. ಆ ವಚನಗಳು ಮತ್ತು ಆ ವಚನಕಾರರ ಬದುಕು ಬರಹಗಳಿದಾವಲ್ಲ, ಅವು 12ನೇ ಶತಮಾನಕ್ಕಷ್ಟೇ ಅಲ್ಲ, ಈಗ 21ನೇ ಶತಮಾನಕ್ಕಷ್ಟೇ ಅಲ್ಲ, ಅಂದು ಇಂದು ಮುಂದು ಎಂದೆಂದೂ ಕೂಡ ಪ್ರಸ್ತುತ ಆದಂಥವು. ಬಹುಶಃ ಈ ಭೂಲೋಕ ಬಿಟ್ಟು ಬೇರೆಲ್ಲಾರು ಮಾನವ ಕುಲ ಇದ್ರೆ ಅವರೂ ಕೂಡ ಅವು ಪ್ರಸ್ತುತ ಆದಂಥವು. ಇದೊಂಥರದ ಬದುಕಿಗೆ ಒಂದು ಬೀಜ ಸ್ವರೂಪವಾಗಿರುವಂತಹ ವಚನಗಳು ಮತ್ತು ಅವರ ಬದುಕುಗಳು. ಇವುಗಳನ್ನು ಆದರ್ಶಪ್ರಾಯವಾಗಿಟ್ಟುಕೊಂಡು ಅವುಗಳನ್ನು ಎಲ್ಲ ಕಡೆಗೂ ಪ್ರಚಾರ ಪ್ರಸಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಡೆದಂಥ ಪ್ರಯತ್ನಗಳು ಬಹಳಷ್ಟು. 12ನೇ ಶತಮಾನದಿಂದ ಇಲ್ಲಿವರೆಗೂ ಆ ಪ್ರಯತ್ನಗಳು ನಡೆದಿವೆ. ಹಾಗೆ ನಡೆಯುವಾಗ ಅವರು ಎದುರಿಸಿದಂಥ ಸಂಕಷ್ಟಗಳು ಕೂಡ ಒಂದಲ್ಲ ಎರಡಲ್ಲ. ಮೊದಲು 12ನೇ ಶತಮಾನದಿಂದ 15ನೇ ಶತಮಾನದವರೆಗೆ ಆ ವಚನಗಳ ಸುದ್ದಿನೇ ಇರಲಿಲ್ಲ, ಅವೊಂಥರದ ಭೂಗತ ಆಗಿದ್ದವು. ಕಾರಣ ಏನು ಅಂದರೆ ಅಷ್ಟು ಸುಲಭ ಸಾಧ್ಯ ಆಗಿರಲಿಲ್ಲ ಅವನ್ನ ಜಾರಿಗೊಳಿಸುವಂಥದ್ದು ಮತ್ತು ಪ್ರಚಾರ ಪ್ರಸಾರ ಮಾಡುವಂಥದ್ದು. ನಂತರದ ದಿನಮಾನಗಳಲ್ಲಿ ಮತ್ತೆ ತಲೆ ಎತ್ತಿ ಅನೇಕ ಮಹಾತ್ಮರು ಜನರ ಮಾನಸಕ್ಕೆ ತಲುಪಿಸುವಂಥ ಪ್ರಯತ್ನವನ್ನ ಮಾಡ್ತಾ ಬಂದಿರುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂತಹ ಅಗ್ರಗಣ್ಯ ಪ್ರಯತ್ನದಲ್ಲಿ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ಮಾಡ್ತಿರುವಂಥ ಕಾರ್ಯ ಇದೆಯಲ್ಲ, ಅದು ಬೇರೆಲ್ಲ ಸಂಸ್ಥೆ ಮಠಪೀಠಗಳಿಗಿಂತ ಭಿನ್ನವಾಗಿ ಮಾಡ್ಕೊಂಡು ಬಂದಿದೆ. ವಚನಗಳನ್ನು ಮೊಟ್ಟ ಮೊದಲ ಬಾರಿಗೆ ಸಂಗೀತಕ್ಕೆ ಅಳವಡಿಸಿ ಅವುಗಳನ್ನು ಹಾಡುವಂತಹ ಒಂದು ಪ್ರಯೋಗವನ್ನು ಮಾಡುವಂಥದ್ದು ಹಿರಿಯ ಶ್ರೀ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕಾಲದಲ್ಲಿ. ಮತ್ತೆ ಆ ವಚನಕಾರರ ಬದುಕು ಬರಹಗಳನ್ನು ಕುರಿತು ನಾಟಕದ ರೂಪದಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಯೋಚನೆ ಮಾಡಿ ಆ ಆ ಪ್ರಯತ್ನದಲ್ಲಿ ಯಶಸ್ವಿ ಆದಂಥದ್ದು ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು.
ಅದೇ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಬಂದಂಥ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳವರು ಆ ವಚನಗಳ ಪ್ರಚಾರ ಪ್ರಸಾರ ಮಾಡುವ ನಿಟ್ಟಿನಲ್ಲಿ ಯಾವೆಲ್ಲ ಮಾಧ್ಯಮಗಳಿವೆ ಅವೆಲ್ಲವನ್ನು ಕೂಡ ಅತ್ಯಂತ ಸಶಕ್ತವಾಗಿ ಬಳಸ್ಕೊಂಡು ಬಂದಿರೋದನ್ನ ತಾವೆಲ್ಲರೂ ಕೂಡ ಗಮನಿಸಿದ್ರಿ. ಈ ವೇದಿಕೆಯನ್ನು ನೀವು ಆರಂಭದಿಂದ ಗಮನಿಸಿದ್ರೆ ಅದು ಭಜನೆಯಲ್ಲೂ ಕೂಡ ವಚನ ಇತ್ತು, ನೃತ್ಯ ರೂಪದಲ್ಲೂ ವಚನ ಇತ್ತು, ವಚನ ಗೀತೆಯಲ್ಲೂ ಕೂಡ ವಚನ ಇತ್ತು. ಹಾಗೇನೆ ಮುಂದೆ ಆನಂತರ ನಡೆಯುವ ನಾಟಕದಲ್ಲೂ ಕೂಡ ವಚನಗಳಿರ್ತತೆ, ಮಾತುಗಳು ಕೂಡ ವಚನ. ಮತ್ತು ಸಮಯನೂ ಕೂಡ ನೋಡಿ ಎಂಥದ್ದು, ಎಂಥ ಸಮಯ ಬೇಕಾರಾಗಿರಲಿ, ಅದು ಶಿವಗಣಾರಾಧನೆ ಆಗಿರಲಿ, ಗೃಹ ಪ್ರವೇಶ ಆಗಿರಲಿ, ಮದುವೆ ಆಗಿರಲಿ, ಇವತ್ತು ಹೊಸ ವರ್ಷ ಅಂತ ಬೇರೆ ಎಲ್ಲ ಜನ ಬೇರೆ ಯಾವ್ಯಾವ ರೀತಿ ಕುಡಿದು ಕುಣಿದು ಕುಪ್ಪಳಿಸ್ತಾರೆ ನಿಮಗೆಲ್ಲ ಗೊತ್ತಿದೆ. ಅಂಥ ಸಂದರ್ಭದಲ್ಲೂ ಕೂಡ ವಚನಗಳನ್ನು ಬಿತ್ತಬೇಕು ಅನ್ನುವಂಥ ಮಹದಾಶಯವನ್ನು ಇಟ್ಕೊಂಡಿರುವಂಥವ್ರು ಪೂಜ್ಯ ಪಂಡಿತಾರಾಧ್ಯ ಶ್ರೀಗಳವರು. ಮತ್ತು ಅಷ್ಟೇ ಅಲ್ಲ, ಇವೆಲ್ಲ ಹೇಳಿದವು. ಈಗಿನ ಆಧುನಿಕ ಕಾಲದ ಏನು ಮಾಧ್ಯಮಗಳಿವೆ, ಅದು ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಆಮೇಲೆ ಯೂಟ್ಯೂಬ್ ಇರ್ಬೋದು, ಮತ್ತು ದಿನಲೂ ಕೂಡ ಪೂಜ್ಯರು ಒಲಿದಂತೆ ಹಾಡುವಂತ ಅನ್ನುವಂಥ ಒಂದು ಅಂಕಣವನ್ನು ಬರೆದು ನಿಮಗೆ ತಲುಪಿಸ್ತಾ ಇರೋದು ಇರ್ಬೋದು. ಈ ಎಲ್ಲ ಮಾಧ್ಯಮಗಳು ಕೂಡ ಮತ್ತೆ ಮತ್ತೆ ವಚನಗಳನ್ನೇ ಹೇಳ್ತವೆ, ಪ್ರಚಾರ ಪ್ರಸಾರವನ್ನು ಮಾಡ್ತವೆ. ಇದಕ್ಕೆ ಮುಖ್ಯವಾದ ಕಾರಣ ನಾನೀಗಾಗಲೇ ಹೇಳಿದ ಹಾಗೆ ಮನುಕುಲಕ್ಕೆ ಬೇಕಾದ ಒಂದು ನೀತಿ ಸಂಹಿತೆ ಆ ವಚನಗಳಲ್ಲಿ ಅಡಗಿದೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಯೋಚನೆ ಮಾಡುವಾಗ ಇತ್ತೀಚೆಗಷ್ಟೇ ಒಂದು ಎರಡು ತಿಂಗಳ ಕೆಳಗಡೆ ಕಾಣಿಸ್ತದೆ, ಕುವೆಂಪು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಸನ್ಮಿತ್ರರಾದ ಪ್ರಶಾಂತ್ ನಾಯಕ್ ಅವರ ಪೂಜ್ಯರ ಜೊತೆಗೆ ಒಂದು ಆಲೋಚನೆಯನ್ನ ಹಂಚಿಕೊಂಡ್ರು. ಇದು ಎಲ್ಲ ಸರಿ, ಆದರೆ ಮಕ್ಕಳ ದೃಷ್ಟಿನಲ್ಲಿ ಈ ವಚನಗಳನ್ನ ಪ್ರಚಾರ ಪ್ರಸಾರ ಮಾಡುವಂಥ ಕಾರ್ಯ ಸ್ವಲ್ಪ ಹಿಂದಿದೆಯಲ್ಲ ಅಂತ ಯೋಚನೆ ಮಾಡಿದರು. ಇಲ್ವಲ್ಲ, ಹಾಗೇನು, ನಾವು ಮಕ್ಕಳಿಗಾಗಿನೇ ದಂದಣ ದತ್ತಣ ಗೋಷ್ಠಿ ಅಂತ ಮಾಡ್ತೀವಿ, ಬೇಸಿಗೆನಲ್ಲಿ ಮಕ್ಕಳ ಶಿಬಿರ ಮಾಡ್ತೀವಿ ಮತ್ತು ವಚನಗೀತೆಗಳನ್ನ ಹೇಳ್ಕೊಡ್ತೀವಿ ಅಂತ ಪೂಜ್ಯರು ಹೇಳಿದಾಗ, ಇಲ್ಲ, ಅಕ್ಷರ ರೂಪದಲ್ಲಿ ಮಕ್ಕಳಿಗೆ ಏನಾದರೂ ಹೇಳಬೇಕು ಅನ್ನುವಂಥ ಒಂದು ಆಲೋಚನೆಯನ್ನ ಪ್ರಕಟಪಡಿಸಿದ್ರು. ಅದು ಗುರುಗಳಿಗೂ ಕೂಡ ಸಮ್ಮತಿ ಆಯಿತು. ಹೌದು, ನಮ್ಮ ಬರವಣಿಗೆ ಇದುವರೆಗೂ ಕೂಡ ದೊಡ್ಡವರನ್ನ ಕುರಿತಾಗಿದೆ, ಓದು ಬರಹ ಬಲ್ಲವಂಥವರಾಗಿದೆ. ಆದರೆ ಎಳೆಯ ಮಕ್ಕಳಿಗೆ ಅಕ್ಷರ ಸಂಸ್ಕೃತಿಯನ್ನ, ಅಕ್ಷರ ಸಂಸ್ಕೃತಿಯ ಮೂಲಕ ವಚನಗಳನ್ನು ಬಿತ್ತಬೇಕಲ್ಲ ಅನ್ನುವಂಥ ಆಲೋಚನೆ ಪೂಜ್ಯರಿಗೆ ಹೊಳೆದದ್ದೇ ತಡ. ಬಹಳ ಅತ್ಯಂತ ಕಡಿಮೆ ಅವಧಿನಲ್ಲಿ ಇಷ್ಟೂ ಲೇಖಕರಿಗೆ ಸುದ್ದಿಯನ್ನು ಮುಟ್ಟಿಸಿ ನೀವೊಂದು ಚಿಕ್ಕದಾದ ಕಿರು ಹೊತ್ತಿಗೆಯನ್ನು ಬರೆದುಕೊಡ್ಬೇಕು, ಅದು ನಮ್ಮ ಈ ವರ್ಷದ ಹರ್ಷ ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಳ್ಳಬೇಕು ಅನ್ನುವಂಥ ಆದೇಶವನ್ನ ನೀಡಿದ್ದರ ಫಲವಾಗಿ ಇವತ್ತು ಈ ಸುಸಂದರ್ಭದಲ್ಲಿ ಆ ಒಂದು ಅಪರೂಪದ ಈ ಕಾರ್ಯಕ್ರಮಕ್ಕೆ ಒಂದು ಕಳೆಗಟ್ಟುವಂಥ ರೀತಿಯಲ್ಲಿ ಪ್ರತಿ ಸಾರಿನೂ ಕೂಡ ಪೂಜ್ಯರು ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ನಭೂತೋ ನಾ ಭವಿಷ್ಯತಿ ಅನ್ನುವಂಥವು. ನೀವು ಈ ಹಿಂದೆ ನೋಡಿ, ಇತ್ತೀಚೆಗೆ ಕಳೆದ ವರ್ಷ ನಡೆದಂತಹ ನಿನ್ನಲ್ಲದೆ ಮತ್ತಾರು ಇಲ್ಲವಯ್ಯ ಅನ್ನುವಂಥ ವಚನದ ನೃತ್ಯ ರೂಪಕ ಇಡೀ ದೇಶವನ್ನು ಒಂದು ಬಸ್ನಲ್ಲಿ ಸುತ್ಕೊಂಡು ಬಂದಿರುವಂಥದ್ದು, ಮಾನ್ಯ ಪ್ರಧಾನಮಂತ್ರಿಗಳು ಅದನ್ನು ಪ್ರಶಂಸೆ ಮಾಡಿ ಪತ್ರ ಬರೆದಿರುವಂಥದ್ದು, ಇಂಥ ಅನೇಕ ಕಾರ್ಯಗಳನ್ನು ತಾವೆಲ್ಲರೂ ಕೂಡ ನೋಡಿದಿರಿ, ಮೆಚ್ಚಿದಿರಿ ಮತ್ತು ಅದನ್ನು ಪ್ರೋತ್ಸಾಹಿಸ್ತಾ ಬಂದಿದಿರಿ. ಅದರ ಮುಂದುವರಿಕೆಯ ಭಾಗ ಆಗಿ ಈಗ ಆನ್ಲೈನ್ನಲ್ಲಿ ಮತ್ತೆ ಗುರುಗಳು ಪ್ರತಿ ಸೋಮವಾರವೂ ಕೂಡ ಒಂದು ಯೂಟ್ಯೂಬ್ ಮುಖಾಂತರ ಒಂದು ವಚನ ಮತ್ತು ವಚನಗೀತೆ ಮತ್ತು ವಚನ ತಾತ್ಪರ್ಯವನ್ನು ಕೂಡ ಹೇಳೋದನ್ನು ನೀವು ಕೇಳಿರಬೇಕು. ಹೀಗೆ ಎಲ್ಲ ಮಾಧ್ಯಮಗಳನ್ನು ಬಳಸ್ಕೊಂಡು ಬಂದಿದ್ದಾರೆ. ಮಕ್ಕಳಿಗಾಗಿ ಈ ದಿನ ಒಂದು ಪುಸ್ತಕ ಮಾಲಿಕೆಯನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಯೋಚನೆ ನಿಟ್ಟಿನಲ್ಲಿ ವಚನ ಬೆರಗು ಅರಿವಿನ ಮಾಲಿಕೆ ಅನ್ನುವಂಥದ್ದು ಈ ಥರದ ಪ್ರಯೋಗ ಬಹಳ ಕಡಿಮೆ ನಮ್ಮ ಕಲಾ ಸಂಘದಿಂದ ನಡೆದಿರುವಂಥದ್ದು. ಈ ಹಿಂದೆ ಮತ್ತೆ ಕಲ್ಯಾಣ ಅನ್ನುವಂಥ ಅಭಿಯಾನ ನಡೆದಾಗ 2019ರಲ್ಲಿ ಆ ಮಾತನಾಡಿದಂಥ ಎಲ್ಲ ಮಹನೀಯರ ಮಾತುಗಳನ್ನು ಸಂವಾದಗಳನ್ನು ಕೂಡ ಒಂದೆಡೆ ಸಂಗ್ರಹಿಸಿ 10-12 ಪುಸ್ತಕಗಳ ರೂಪದಲ್ಲಿ ಮತ್ತೆ ಕಲ್ಯಾಣದ ಕೃತಿ ಸಂಪುಟವನ್ನು ಹೊರತರಲಾಗಿತ್ತು. ಅದರ ನಂತರದ ಒಂದು ದೊಡ್ಡ ಪ್ರಯೋಗ ಅಂದರೆ ಇದೆ ಅಂತ ಕಾಣಿಸ್ತದೆ. ಅದ್ಯಾವುದು ಅಂತ ಹೇಳಿದ್ರೆ ಈ ವಚನ ಬೆರಗು ಅರಿವಿನ ಮಾಲಿಕೆ ಅಂತ. ಈ ಮಾಲಿಕೆಯ ಅಡಿನಲ್ಲಿ 10 ಪುಸ್ತಕಗಳು ಈಗ ಲೋಕಾರ್ಪಣೆಗೊಳ್ಳಿವೆ. ಆ 10 ಪುಸ್ತಕಗಳು ಯಾವುವು ಮತ್ತು ಲೇಖಕರು ಯಾವುವು ಅನ್ನೋದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾನೆ. ಒಂದೊಂದು ಬಸವ ಪ್ರಜ್ಞೆ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶ್ರೀಗಳವರದ್ದು, ಲಿಂಗಾಯತರು ಮತ್ತು ಬಸವ ತತ್ವ ಪೂಜ್ಯ ಪಂಡಿತಾರಾಧ್ಯ ಶ್ರೀಗಳವರದ್ದು, ಬಸವಣ್ಣ ಮತ್ತು ವಚನಗಳು ಡಾಕ್ಟರ್ ಜಿ ಪ್ರಶಾಂತ್ ನಾಯಕ್ ಅವರದ್ದು, ಅಕ್ಕಮಹಾದೇವಿ ಮತ್ತು ವಚನಗಳು ಡಾಕ್ಟರ್ ಜಿ ಪ್ರಶಾಂತ್ ನಾಯಕ್ ಅವರದ್ದು, ಮಾದಾರ ಚೆನ್ನಯ್ಯ ಅನ್ನುವಂಥ ಕೃತಿ ಕುಮಾರ ಎನ್ ಅನ್ನುವಂಥದ್ದು, ಅಂಬಿಗರ ಚೌಡಯ್ಯ ಉಮಾಶಂಕರ OM, Sonnallige Siddarama Mohana Chandragutti, Aydakki Lakkamma Pratima, Allama ಪ್ರಭುದೇವರು ಚರಣ ಜಂಬಾನಿ, ಮಡಿವಾಳ ಮಾಚಿದೇವ ಅಣ್ಣಪ್ಪ ಎಸ್ ಮಳಿಮಠ ಅವರು. ಒಟ್ಟು 10 ಕೃತಿಗಳಿವೆ, ಚಿಕ್ಕ ಚಿಕ್ಕ ಪುಸ್ತಕಗಳು. ಇದು ಒಂದು ಪುಸ್ತಕಕ್ಕೆ ಬಿಡಿಯಾಗಿ 20 ರೂಪಾಯಿಗಳಿದೆ, ಒಟ್ಟು 200 ರೂಪಾಯಿ ಆಗುತ್ತೆ. ಆದರೆ ಈ ಸಂದರ್ಭದಲ್ಲಿ 120 ರೂಪಾಯಿಗೆ ಅದನ್ನು ಕೊಡಬೇಕು ಅನ್ನುವಂಥ ಆಲೋಚನೆ ಪರಮ ಪೂಜ್ಯರಿಗಿದೆ. ನಮ್ಮ ಕಾರ್ಯಕರ್ತರು ಇದರ ಲೋಕಾರ್ಪಣೆ ಆದ ಬಳಿಕ ತಮ್ಮ ಬಳಿಗೆ ಬರ್ತಾರೆ. ಅದಲ್ಲದೆ ಯಾರಿಗಾದರೂ ನೀವು ಆನ್ಲೈನ್ನಲ್ಲೇ ನೀವು ತರಿಸ್ಕೊಳ್ಬೋದು ಅಂತಂದರೆ ಅದಕ್ಕೆ ಇನ್ನು 50 ರೂಪಾಯಿ ಅಂಚೆ ವೆಚ್ಚವನ್ನು ಸೇರಿಸಿ ಕಳಿಸ್ಕೊಟ್ರೆ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಆ ಪುಸ್ತಕಗಳು ಬರ್ತವೆ. ಬಹಳ ಮುಖ್ಯವಾಗಿ ನೀವು ಓದ್ಬೋದು, ನಿಮ್ಮ ಮಕ್ಕಳು ಓದ್ಬೋದು. ಇಂಥ ಸಭೆ ಸಮಾರಂಭಗಳು ಅಥವಾ ಗೃಹ ಪ್ರವೇಶ ಇರ್ಬೋದು ಅಥವಾ ವಿವಾಹ ಮಹೋತ್ಸವ ಇರ್ಬೋದು, ಅಂಥ ಸಂದರ್ಭದಲ್ಲಿ ಉಡುಗೊರೆಗಳನ್ನು ಕೊಡಲಿಕ್ಕೆ ಈ ಪುಸ್ತಕಗಳು ಹೇಳಿ ಮಾಡಿಸಿದಂತಿವೆ. ದಯವಿಟ್ಟು ನೀವೆಲ್ಲರೂ ಕೂಡ ಇವುಗಳನ್ನು ಕೊಳ್ಳಬೇಕು ಅನ್ನುವಂಥದ್ದು ಇಂಥ ಒಂದು ಅಪರೂಪದ. ಹಾಗೇನೆ ನಾನು ಆಗಲೇ ಹೇಳಿದ ಹಾಗೆ ಈ ಆನ್ಲೈನ್ ಮಾಧ್ಯಮ ಇದೆಯಲ್ಲ, ಅದನ್ನ ಬಹಳ ಸಮರ್ಥವಾಗಿ ನಮ್ಮ ಮಠ ಬಳಸ್ಕೊಳ್ತಾ ಬಂದಿದೆ. ಮುಖ್ಯವಾಗಿ ಒಂದು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಒಂದು ಆಪನ್ನು ತಯಾರು ಮಾಡಿದ್ದಾರೆ, ವಚನ ಸಂಪುಟ ಅನ್ನುವಂಥದ್ದು. ನಿಮಗೆ ಯಾವ ವಚನ ಬೇಕೋ ಅಲ್ಲಿ ಆ ವಚನದ ಒಂದು ಶಬ್ದವನ್ನು, ಸಾಲನ್ನು ಅಥವಾ ಆ ವಚನಕಾರರನ್ನು ನೀವು ಟಂಕಿಸಿದರೆ ಆ ಇಡೀ ವಚನ ಅಲ್ಲಿ ಬಿಚ್ಚಿಕೊಳ್ತದೆ. ಅಷ್ಟೇ ಅಲ್ಲ, ಅನೇಕ ಭಾಷೆಗಳಲ್ಲಿ ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ಉರ್ದುವಿನಲ್ಲೂ ಕೂಡ ಆ ಪ್ರಯತ್ನ ನಡೆದಿದೆ. ಇನ್ನು ಆ ಆ್ಯಪ್ ಇನ್ನೂ ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂಥ ಆಶಯವನ್ನು ಪೂಜ್ಯ ಜಗದ್ಗುರುಗಳವರು ನಿನ್ನೆ ಅಷ್ಟೇ ಹೇಳಿರೋದನ್ನು ನಾನು ಕೇಳಿಸ್ಕೊಂಡಿದ್ದೇನೆ. ಈಗಿನ ಮಕ್ಕಳು ಓದ್ಲಿಕ್ಕೂ ಕೂಡ ಬರ್ತಾ ಇಲ್ಲ ಕನ್ನಡನ. ಹಾಗಾಗಿ ಅಲ್ಲಿ ಒಂದು ಬಟನ್ ಒತ್ತಿದ್ರೆ ಅದು ಸ್ಪಷ್ಟವಾಗಿ ಉಚ್ಚಾರಣೆಯನ್ನು ಕೂಡ ಮಾಡಬೇಕು. ಆ ನಿಟ್ಟಿನಲ್ಲೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದು ಗುರುಗಳವರ ಆಣತಿ. ಹೀಗೆ ಎಲ್ಲ ಏನೆಲ್ಲ ಮಾಧ್ಯಮಗಳಿದಾವೆ, ಬಹುಶಃ ನಮ್ಮ ಮಠ ಬಳಸ್ಕೊಂಡಂಗೆ ಇನ್ನು ಯಾವ ಮಠ ಸಂಸ್ಥೆಗಳು ಕೂಡ ಬಳಸ್ಕೊಳ್ತೀವಲ್ಲ ಗೊತ್ತಿಲ್ಲ, ಅಷ್ಟು ಸಮರ್ಥವಾಗಿ ಈ ಎಲ್ಲ ಮಾಧ್ಯಮಗಳನ್ನು ಕೂಡ ಬಳಸ್ಕೊಳ್ತಾ ಇದೆ. ಇದೀಗ ಈ ಕೃತಿಯನ್ನ ಲೋಕಾರ್ಪಣೆಗೊಳಿಸಬೇಕು ಹಾಗೆ ಅಂಥೇಳಿ ಪೂಜ್ಯರನ್ನ.